ಆತ ಖ್ಯಾತ ನಿರ್ದೇಶಕ, ಸಾಮಾಜಿಕ ಕಳಕಳಿಯ ಸೂಕ್ಷ್ಮ ಸಂವೇದನೆಯ ನಿರ್ದೇಶಕ. ಆತ ಕೈಗೆತ್ತಿಕೊಳ್ತಾ ಇದ್ದ ಸಬ್ಜೆಕ್ಟ್ಗೆ ಪ್ರೇಕ್ಷಕರು ಫಿದಾ ಆಗ್ತಿದ್ರು. ಆದ್ರೀಗ ಆತನ ವಿರುದ್ಧವೇ ಕಿರುಕುಳದ ಆರೋಪ ಕೇಳಿಬಂದಿದೆ. ಪತ್ನಿಯೇ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ.
ಮಂಜುನಾಥ್ ಸೋಮಶೇಖರ ರೆಡ್ಡಿ ಹೀಗಂದ್ರೆ ಯಾರಿಗೂ ಗೊತ್ತಾಗಲ್ಲ. ಆದ್ರೆ ಮನ್ಸೂರೆ ಅಂದ್ರೆ ಸಿನಿ ಪ್ರಿಯರು ಅಲರ್ಟ್ ಆಗ್ತಾರೆ. ಯಾಕಂದ್ರೆ ಸ್ಯಾಂಡಲ್ವುಡ್ನಲ್ಲಿ ತಮ್ಮ ವಿಭಿನ್ನ ಚಿತ್ರಗಳ ಮೂಲಕ ಸದ್ದು ಮಾಡಿದವರು ಮನ್ಸೂರೆ. ರಾಜ್ಯ ಹಾಗೂ ರಾಷ್ಟ್ರ ಪ್ರಶಸ್ತಿ ವಿಜೇತ ನಿರ್ದೇಶಕ ಮನ್ಸೂರೆ.
ಇನ್ವಾಲ್ವ್ ಆಗಿದೆಯಾ ನೀನು?
ಹರಿವು, ನಾತಿ ಚರಾಮಿ, ಆಕ್ಟ್ 1978 ಹಾಗೂ 19.20.21 ಎಂಬ ಸೂಕ್ಷ್ಮ ಸಂವೇದನೆಯುಳ್ಳ ಸಿನಿಮಾ ನೀಡಿದ ನಿರ್ದೇಶಕ ಮನ್ಸೂರೆ. ಆದರೆ ಈಗ ಮನ್ಸೂರೆ ವಿರುದ್ಧ ಪತ್ನಿಯೇ ಕಿರುಕುಳದ ಆರೋಪ ಮಾಡಿದ್ದಾರೆ.
ಆಗಾಗ ಕೂಡ ನಾನು ಅವ್ರಿಗೆ ಸಪೋರ್ಟಿವ್ ಆಗಿ ಇರಬೇಕು ಅಂದ್ಬಿಟ್ಟು ಸ್ವಲ್ಪ ದುಡ್ಡು ಅಂದರೆ ಅವ್ರಿಗೆ ಏನು ಆ ಟೈಮಲ್ಲಿ ಅವರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರಿಲೇಷನ್ಶಿಪ್ ಸ್ಟಾರ್ಟ್ ಆಗೋ ಟೈಮಲ್ಲಿ ಅವ್ರು ಇನ್ನೂ ಚಿತ್ರ ನಿರ್ದೇಶಕ ಮನ್ಸೂರೆ ಆಗಿರಲಿಲ್ಲ. ಮಾನಸಿಕ ಮತ್ತು ದೈಹಿಕ ಕಿರುಕುಳ ಮತ್ತು ವರದಕ್ಷಿಣೆಗಾಗಿ ಇದು ಮಾಡ್ತಾ ಇದ್ದಾರೆ, ತುಂಬ ಮನೆಯಲ್ಲಿ ಕಾಟ ಕೊಟ್ಟಿದ್ದಾರೆ ಅನ್ನೋದು ನಾವು ಇಲ್ಲಿ ಕಂಪ್ಲೇಂಟ್ ಮಾಡಿರೋದು.
ನಿರ್ದೇಶಕ ಮನ್ಸೂರೆ ವಿರುದ್ಧ ವರದಕ್ಷಿಣೆ ಕಿರುಕುಳ ಆರೋಪ. ಮನ್ಸೂರೆ ವಿರುದ್ಧ ಪೊಲೀಸ್ ಠಾಣೆ ಮೆಟ್ಟಿಲೇರಿದ ಪತ್ನಿ. ಹೌದು, ನಿರ್ದೇಶಕ ಮನ್ಸೂರೆ ವಿರುದ್ಧ ಪತ್ನಿ Akhila ವರದಕ್ಷಿಣೆ ಕಿರುಕುಳ ಆರೋಪ ಮಾಡಿದ್ದಾರೆ. ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಎಂಎನ್ಸಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಅಖಿಲಾರನ್ನ ಮನ್ಸೂರೆ 2021ರಲ್ಲಿ ಪ್ರೀತಿಸಿ ಮದುವೆಯಾಗಿದ್ರು. ಇವರ ಮದುವೆಗೆ ಯುವತಿ ಮನೆಯವರು 30 ಲಕ್ಷ ಹಣ ಖರ್ಚು ಮಾಡಿದ್ರಂತೆ. ಆದರೆ ಬಳಿಕ ಮನ್ಸೂರೆ ಮತ್ತು ಕುಟುಂಬದವರು ಯುವತಿಗೆ ಕಿರುಕುಳ ನೀಡಿದ್ದಾರಂತೆ. ಮಾನಸಿಕ ಹಿಂಸೆ ಕೊಟ್ಟಿದ್ದು, ಸಿನಿಮಾ ಮಾಡಲು ತವರಿನಿಂದ ಹಣ ತರುವಂತೆ ಪೀಡಿಸುತ್ತಿದ್ದಂತೆ. ಅಲ್ಲದೆ ಐಷಾರಾಮಿ ಕಾರಿಗಾಗಿ ಡಿಮ್ಯಾಂಡ್ ಮಾಡಿದ್ರಂತೆ. ಇದೀಗ ಪತಿ ಹಾಗೂ ಮನೆಯವರ ಕಿರುಕುಳಕ್ಕೆ ಬೇಸತ್ತ Akhila ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ.
ಲಕ್ಸುರಿ ಕಾರ್ಗೂ ಡೌನ್ ಪೇಮೆಂಟ್ ಎಷ್ಟಾಗುತ್ತೆ ಮತ್ತು ಇಂಟ್ರೆಸ್ಟ್ ಎಷ್ಟಾಗುತ್ತೆ ಅದೆಲ್ಲ ವಿಚಾರಿಸ್ಕೊಂಡು ಬಂದ್ವಿ. ಬಟ್ ನನಗಿದ್ದಿದ್ದು ಸಂಬಳಕ್ಕೆ ಅಷ್ಟಕ್ಕೆ ಅಫೋರ್ಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಆ ಕೆಲಸನೂ ಬಿಟ್ಟೆ ನಾನು. ಸ್ಟ್ರೆಸ್ಫುಲ್ ಜಾಬ್ ಆಲ್ಸೋ ನಾನು ಈಗಾಗಲೇ ಮೆನ್ಷನ್ ಮಾಡಿದ್ದು. ಬಿಟ್ಟ ಮೇಲಂತೂ ಇನ್ನೂ ಸಿಕ್ಕಾಪಟ್ಟೆ ನರಕ ಯಾತನೆ ತೋರಿಸಿದ್ದಾರೆ ಅವ್ರ ಮನೇಲಿ. ಲಿಟ್ರಲಿ ನನ್ನನ್ನು ಮನೆ ಕೆಲಸದೊಳಗೆ ಮಾಡ್ಕೊಂಡಿದ್ದಾರೆ. ನೀನು ಹೊರಗಡೆ ಇದಕ್ಕೆ ನಾವು ಗಂಡ ಹೆಂಡತಿ ಥರ ಇರ್ತೀವಿ, ಇಲ್ಲಿ ನೀನು ಮನೆ ಒಳಗಡೆ ನಾನು ನೀನು ಪೇಯಿಂಗ್ ಗೆಸ್ಟ್ ಥರ ಇರ್ಬೋದು, ನನಗೂ ನಿನಗೂ ಏನೋ ಗಂಡ ಹೆಂಡತಿ ಸಂಬಂಧಗಳು ಆ ಥರದ್ದೇನೂ ಇರಲ್ಲ. ಹಂಗೆ ಮಾತುಕತೆಗಳು ಸಿಕ್ಕಾಪಟ್ಟೆ ಆಯಿತು.
ಪತ್ನಿ ವರದಕ್ಷಿಣೆ ಕಿರುಕುಳ ಆರೋಪ ಮಾಡ್ತಿದ್ದಂತೆ ಮನ್ಸೂರೆ ಕೂಡ ಪ್ರತಿ ದೂರು ನೀಡಿದ್ದಾರೆ. ತನ್ನ ಪತ್ನಿ ಮಾನಸಿಕ ಸಮಸ್ಯೆಯಿಂದ ಬಳಲುತ್ತಿದ್ದು ಆಕೆ ಆತ್ಮಹತ್ಯೆಗೆ ಯತ್ನಿಸಿದ್ದಳು. ಅಲ್ಲದೆ ತನ್ನ ಮೇಲೆಯೂ ಹಲ್ಲೆ ನಡೆಸಲು ಪ್ರಯತ್ನ ನಡೆಸಿದ್ದು, ಹಣಕ್ಕಾಗಿ ಸಹೋದರರ ಜೊತೆಗೂಡಿ ಆರೋಪ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಸದ್ಯ ಪೊಲೀಸರು ಇಬ್ಬರಿಂದ ಪ್ರಾಥಮಿಕ ಮಾಹಿತಿ ಪಡೆದು ಮನ್ಸೂರೆಗೆ ನೋಟಿಸ್ ನೀಡಿದ್ದಾರೆ. ಸದ್ಯ ಈ ಬಗ್ಗೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಕೂಲಂಕುಷ ತನಿಖೆ ನಡೆಸುತ್ತಿದ್ದಾರೆ. ಪ್ರಜ್ವಲ್, TV9, Bengaluru.